ಫ್ರೆಂಡ್ಸ್, ನಾನು ನಿಮ್ಮ ಸುನೀಲ್. ಈಗಾಗಲೇ ಮುಂಚೆ ವಿಡಿಯೋನಲ್ಲಿ ನಾವು ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ನೋಡಿದೀವಿ. ಅದರಲ್ಲಿ ಸಾಕಷ್ಟು ಕ್ಯಾಂಡಲ್ಸ್ ನ ನಾನು ನಿಮ್ಗೆ ಪರಿಚಯಿಸಿದ್ದೇನೆ. ಇವಾಗ ಇದೇ ಕ್ಯಾಂಡಲ್ಸ್ ಚಾರ್ಟ್ ಅಲ್ಲಿ, ಲೈವ್ ನಲ್ಲಿ ಚಾರ್ಟ್ ರೀತಿಯಾಗಿ ಚಾರ್ಟ್ ಅಲ್ಲಿ ಯಾವ ರೀತಿ ಮೂವ್ಮೆಂಟ್ ಆಗ್ತಾ ಅಂತ ನೋಡೋಣ ಬನ್ನಿ. ನಾನು ಸ್ಕ್ರೀನ್ ಮೇಲೆ ನಿಮ್ಗೆ ತೋರಿಸ್ತೇನೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ಆಲ್ರೆಡಿ ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ನೋಡಿದೀವಿ. ಇವಾಗ ನಾವು ಲೈವ್ ನಲ್ಲಿ ನಿಮ್ಗೆ ಮಾರ್ಕೆಟ್ ನಲ್ಲಿ ಪ್ರತಿಯೊಂದು ಸ್ಟಾಕ್ ನಲ್ಲಿ ಯಾವ ರೀತಿ ಕ್ಯಾಂಡಲ್ಸ್ ಆದ್ರೆ ಯಾವ ರೀತಿ ಮೂವ್ಮೆಂಟ್ ಆಗತ್ತ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ, ಇವಾಗ ಇದು ವೇದಾಂತ ಲಿಮಿಟೆಡ್ ಅಂತ ಒಂದು ಸ್ಟಾಕ್ ಇದೆ. ಈ ವೇದಾಂತ ಲಿಮಿಟೆಡ್ ನಲ್ಲಿ ನಾವು ನಿಮ್ಗೆ ಫಸ್ಟ್ ಕ್ಯಾಂಡಲ್ ಹೇಳಿದ್ದು ಹ್ಯಾಮರ್. ಹ್ಯಾಮರ್ ಕ್ಯಾಂಡಲ್ ಆದ್ರೆ ನಾನು ಬುಲ್ಲಿಶ್ ಆಗತ್ತಂತ ಹೇಳಿದ್ದೆ. ನಾ ತೋರಿಸ್ತೀನಿ ಇವಾಗ ನಿಮಗೆ ಹ್ಯಾಮರ್ ಎಲ್ಲಿ ಆಗಿದೆ, ಯಾವಾಗ ಆಗಿದೆ, ಅದಾದ್ಮೇಲೆ ಹೆಂಗ್ ಮಾರ್ಕೆಟ್ ನಲ್ಲಿ ಮೂವ್ಮೆಂಟ್ ಆಗಿದೆ ಅಂತ ಕೂಡ ತೋರಿಸ್ತೀನಿ. ಓಕೆ, ಈ ಸ್ಟಾಕು ಬಂತು ವೇದಾಂತ. ನೋಡಿ, ಇಲ್ಲಿ ನಾನು ನಿಮ್ಗೆ ಮಾರ್ಕ್ ಕೂಡ ಮಾಡಿ ತೋರಿಸ್ತೀನಿ. ಇದು ಹ್ಯಾಮರ್ ಕ್ಯಾಂಡಲ್ ಆಗಿದೆ ನೋಡಿ. ಈ ಕ್ಯಾಂಡಲ್ ಮೇಲೆ ನಾನು ಒಂದು ಮಾರ್ಕ್ ಮಾಡ್ತೀನಿ. ಈ ಕ್ಯಾಂಡಲ್ ಹ್ಯಾಮರ್. ಓಕೆ, ಕಾಣ್ತಾ ಇದೆಯಾ? ನಾನು ಒಂದ್ ಸ್ವಲ್ಪ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ಇದನ್ನ. ಓಕೆ, ಟೆಕ್ಸ್ಟ್ ಕೂಡ ಮಾಡಿ ತೋರಿಸ್ತೀನಿ. ಈ ಕ್ಯಾಂಡಲು ಹ್ಯಾಮರ್ ಆಗಿದೆ. ಓಕೆ, ಹ್ಯಾಮರ್ ನೋಡಿ, ಇದು ಹ್ಯಾಮರ್ ಕ್ಯಾಂಡಲ್ ಕಾಣಿಸ್ತಿದೆ ಫ್ರೆಂಡ್ಸ್. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಯಾರೆಲ್ಲ ಲರ್ನಿಂಗ್ ನಲ್ಲಿ ಇದ್ದೀರಾ, ಯಾರೆಲ್ಲ ಫಸ್ಟ್ ಟೈಮ್ STOCK MARKET ನಲ್ಲಿ ಕಲಿಬೇಕಂತೀರಾ, ಅವರು ಈ ವಿಡಿಯೋನ ನಿಮ್ಗೆ ಫುಲ್ ಹೆಲ್ಪ್ಫುಲ್ ಆಗತ್ತೆ. ನೀವು ಈಸಿಯಾಗಿ ಕಲಿಬಹುದು. ಓಕೆ, ಹ್ಯಾಮರ್ ಆದ್ಮೇಲೆ ನೀವು ಇದನ್ನ ಏನಾದ್ರೂ ಇಲ್ಲಿ 516ಕ್ಕೆ, ಇಲ್ಲಿ ನಿಮಗೆ ಇದು ಕೂಡ ಕಾಣ್ತಾ ಇದೆ, 516ಕ್ಕೆ ನೀವು ಬಾಯ್ ಮಾಡಬಹುದು. ಹ್ಯಾಮರ್ ಆದ್ಮೇಲೆ ಇಲ್ಲಿಂದ ನೀವು ಮಾರ್ಕೆಟ್ ನಲ್ಲಿ ಬುಲ್ಲಿಶ್ ಕೂಡ ನೋಡಬಹುದು. ಅದಾದ್ಮೇಲೆ ನೆಕ್ಸ್ಟ್ ನೋಡಿ, ಇದು ಇನ್ವರ್ಟೆಡ್ ಹ್ಯಾಮರ್ ಕೂಡ ಇಲ್ಲಿ ಕ್ರಿಯೇಟ್ ಆಗಿದೆ. ಓಕೆ, ಇವಾಗ ನಾವು ಜಸ್ಟ್ ಹ್ಯಾಮರ್ ಅಷ್ಟೇ ನೋಡೋಣ. ಹ್ಯಾಮರ್ ಕ್ಯಾಂಡಲ್ ಆದ್ಮೇಲೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಮೂವ್ಮೆಂಟ್ ಆಗಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಕೂಡ ಹ್ಯಾಮರ್ ಆಗಿದೆ, ಈ ಕ್ಯಾಂಡಲ್ ಕೂಡ ಹ್ಯಾಮರ್ ಆಗಿದೆ. ಹ್ಯಾಮರ್ ಆದ್ಮೇಲೆ ಮಾರ್ಕೆಟ್ ನಲ್ಲಿ ನೋಡಿ, ಹ್ಯಾಮರ್ ಆದ್ಮೇಲೆ ಮಾರ್ಕೆಟ್ ನಲ್ಲಿ ಬುಲ್ಲಿಶ್ ನೋಡಬಹುದು. ನೋಡಿ, ಇದು ಕೂಡ ಹ್ಯಾಮರ್ ಆಗಿದೆ. ಕಲರ್ ಡಸಂಟ್ ಮ್ಯಾಟರ್ ಅಂತ ಹೇಳಿದೀನಿ. ಕಲರ್ ಗ್ರೀನ್ ಆಗಲಿ ಅಥವಾ ರೆಡ್ ಆಗಲಿ ಕಲರ್ ಮ್ಯಾಟರ್ ಆಗಲ್ಲ. ಮತ್ತೆ ಹ್ಯಾಮರು ಬಾಟಮ್ ನಲ್ಲಿ ಆಗ್ಬೇಕು. ಬಾಟಮ್ ನಲ್ಲಿ ಆದ್ಮೇಲೆ ನಾವು ಬಾಯ್ ಅನ್ನ ಮಾಡಬೇಕು. ಬಾಟಮ್ ನಲ್ಲಿ ಹ್ಯಾಮರ್ ಆದ್ರೆ ಅಷ್ಟೇ STOCK MARKET ನಲ್ಲಿ ಮೇಲ್ಗಡೆ ಹೋಗುದು, ಸ್ಟಾಕ್ ಮೇಲ್ಗಡೆ ಬುಲ್ಲಿಶ್ ಆಗುವುದು. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ನೋಡೋಣ. ಇದು ಟ್ರೆಂಡ್ ನಲ್ಲಿ ಸೈಡ್ ವೇಸ್ ಇದೆ. ನಾನು ನಿಮ್ ಟ್ರೆಂಡ್ಸ್ ಬಗ್ಗೆ ಕೂಡ ಹೇಳ್ತೀನಿ, ಟ್ರೆಂಡ್ಸ್ ಯಾವ ರೀತಿ ಮೂವ್ಮೆಂಟ್ ಆಗತ್ತಂತ ಅದನ್ನು ಕೂಡ ಹೇಳ್ತೀನಿ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ನೋಡಿ, ಮತ್ತೆ ಹ್ಯಾಮರ್ ಆಗಿದೆ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಹ್ಯಾಮರ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಆಗಿದೆ. ಇದು ಕೂಡ ಹ್ಯಾಮರ್ ಆಗಿದೆ. ನಾನು ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಓಕೆ, ಇದು ಕೂಡ ಹ್ಯಾಮರ್ ಆಗಿದೆ ನೋಡಿ. ಓಕೆ, ಕಾಣಿಸ್ತಿದೆ ಹ್ಯಾಮರ್ನ ಎರೋ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹ್ಯಾಮರ್ ಆದ್ಮೇಲೆ ನೀವು ಯಾವ ರೀತಿ ಮಾರ್ಕೆಟ್ ನಲ್ಲಿ ಮೂವ್ಮೆಂಟ್ ಆಗಿದೆ ಕೂಡ ನೋಡಬಹುದು. ಇಲ್ಲಿ ನೋಡಿ, ಹ್ಯಾಮರ್ ಆಗಿದೆ. ಇಲ್ಲಿ ಇದು ವೇದಾಂತ ಸ್ಟಾಕ್ ಪ್ರೈಸ್ ಇದೆ 412. ಜೂನ್ 2 ತಾರೀಕು ಮಂಡೇ. ಓಕೆ, ಅದಾದ್ಮೇಲೆ ಇಲ್ಲಿಂದ ನೋಡಿ 1 2 3 4 5 6 7 8 ಡೇಸ್ಗೆ 444 ಹೋಗಿದೆ. ಹ್ಯಾಮರ್ ಆದ್ಮೇಲೆ ಕಲರ್ ಡಸಂಟ್ ಆಗಲ್ಲ, ಕಲರ್ ಡಸಂಟ್ ಮ್ಯಾಟರ್, ಕಲರ್ ಯಾವ್ದಾಗಿದೆ ಅಂತ ಫರಕ್ ಬೀಳಂಗಿಲ್ಲ. ನೀವು ಗ್ರೀನ್ ಆದ್ರೂ ಓಕೆ, ರೆಡ್ ಆದ್ರೂ ಓಕೆ, ಬಟ್ ಹ್ಯಾಮರು ಇದು ಡೌನ್ ಟ್ರೆಂಡ್ ನಲ್ಲಿ ಆಗ್ಬೇಕು, ಬಾಟಮ್ನಲ್ಲಿ ಆಗ್ಬೇಕು. ಬಾಟಮ್ನಲ್ಲಿ ಆದ ನಂತರ ನಾವು ಬುಲ್ಲಿಶ್ ನ ನೋಡಬಹುದು. ಇಲ್ಲಿ ನೋಡಿ, ಇಲ್ಲೊಂದು ಬೆಸ್ಟ್ ಕೂಡ ಹ್ಯಾಮರ್ ಆಗಿದೆ. ಇಲ್ಲಿ ಕೂಡ ನೀವು ನೋಡಬಹುದು ಹ್ಯಾಮರ್ ಯಾವ ರೀತಿ ಆಗಿದೆ ಅಂತ. ಓಕೆ, ನೋಡಿ ಇಲ್ಲಿ ಕೂಡ ಹ್ಯಾಮರ್ ಆಗಿದೆ, ಕಾಣಿಸ್ತಾ ಇದೆಯಾ? ಇದು ಕೂಡ ಹ್ಯಾಮರ್ ಆಗಿದೆ. ಈ ಹ್ಯಾಮರ್ ಆದ್ಮೇಲೆ ಕೂಡ ನಾವು ಮಾರ್ಕೆಟ್ ನಲ್ಲಿ ಬುಲ್ಲಿಶ್ ನ ನೋಡಬಹುದು. ಈ ಹ್ಯಾಮರ್ ಆದ್ಮೇಲೆ ಕಂಟಿನ್ಯೂಸ್ಲಿ ಬುಲ್ಲಿಶ್ ಹೋಗಿದೆ. ಈ ಟ್ರೆಂಡ್ ಕೂಡ ನೀವು ನೋಡಬಹುದು, ಅಪ್ ಟ್ರೆಂಡ್ ಯಾವ ರೀತಿ ಹೋಗಿದೆ. ಇಲ್ಲಿ ಹ್ಯಾಮರ್ ಆದ್ಮೇಲೆ ಏನಾದ್ರು ನೀವು 388 ಬೈ ಮಾಡಿದ್ರೆ ನಿಮ್ ಟಾರ್ಗೆಟ್ 448. ಓಕೆ, 100 ರುಪೀಸ್, 110 ರುಪೀಸ್ ನೀವು ಪ್ರಾಫಿಟ್ ಅನ್ನ ತೆಗೆದುಕೊಳ್ಬಹುದು. ಇಷ್ಟು ಈಸಿಯಾಗಿ ಹ್ಯಾಮರ್ ಕ್ಯಾಂಡಲ್ ವರ್ಕ್ ಮಾಡುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ವರ್ಟೆಡ್ ಹ್ಯಾಮರ್ ಕೂಡ ನಿಮ್ಗೆ ಹೇಳಿದೀನಿ. ಇನ್ವರ್ಟೆಡ್ ಹ್ಯಾಮರ್ ಕೂಡ ಇದು ಬಾಟಮ್ ನಲ್ಲೇ ಕ್ರಿಯೇಟ್ ಆಗುತ್ತೆ. ಇನ್ವರ್ಟೆಡ್ ಹ್ಯಾಮರ್ ಕೂಡ ಬಾಟಮ್ನಲ್ಲಿ ಕ್ರಿಯೇಟ್ ಆಗುತ್ತೆ. ಇನ್ವರ್ಟೆಡ್ ಹ್ಯಾಮರ್ ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ ಮಾರ್ಕೆಟ್ ನಲ್ಲಿ, ಯಾವ ರೀತಿ ವರ್ಕ್ ಆಗತ್ತೆ ಅಂತ ಅದನ್ನ ತೋರಿಸ್ತೀನಿ. ಇದು ಆರ್ಟಿಫಿಷಿಯಲ್ ಚಾರ್ಟ್ ಅಲ್ಲ, ಇದು ರಿಯಲ್. ನಾನು ಟ್ರೇಡಿಂಗ್ ಯೂಸ್ ನಲ್ಲಿ ನಾನು ನಿಮ್ಗೆ ಚಾರ್ಟ್ ಓಪನ್ ಮಾಡಿ ಇದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮೂವ್ಮೆಂಟ್ ಆಗತ್ತ ಅಂತ. ನೋಡಿ, ಇದು ಇನ್ವರ್ಟೆಡ್ ಹ್ಯಾಮರ್. ಇದು ಯಾವುದು? Inverted hammer. Inverted hammer ಕೂಡ ನೀವು ನೋಡ್ಬೋದು ಯಾವ ರೀತಿ ಮೂವ್ಮೆಂಟ್ ಆಗಿದೆ ಅಂತ. ಓಕೆ, ನಾನು ಯಾರೋ ಮಾರ್ಕ್ ಅಂತ ತಗೋತಾ ಇದ್ದೀನಿ ನೋಡಿ. ಇದು ಇನ್ವರ್ಟೆಡ್ ಹ್ಯಾಮರ್. ಓಕೆ, ನಿಮ್ ಟೆಸ್ಟ್ ನಲ್ಲಿ ನಾನು ಬೇಕಾದ್ರೆ ಬರೋದ್ ಅಂತೂ ತೋರಿಸ್ತೀನಿ. ಏಕಂದ್ರೆ ನೀವು ಇನ್ನೊಂದ್ಸಲ ಬುಕ್ ಪೆನ್ ತಗೊಂಡು ನೀವು ಡ್ರಾ ಮಾಡ್ಕೊಂಡು ಸ್ಟಡಿ ಕೂಡ ಮಾಡ್ಬೋದು. ಇನ್ವರ್ಟೆಡ್ ಹ್ಯಾಮರ್. ಓಕೆ, ನೀವು ಬುಕ್ ತಗೊಂಡು ಬರೆದು ಸ್ಟಡಿ ಕೂಡ ಮಾಡ್ಬೋದು. ಇನ್ವರ್ಟೆಡ್ ಹ್ಯಾಮರ್ ಆದ್ಮೇಲೆ ಇಲ್ಲಿಂದ ಅಪ್ ಟ್ರೆಂಡ್ ಆಗಿದೆ. ಓಕೆ, ನೆಕ್ಸ್ಟ್ ಇವಾಗ ನಾ ಬುಲ್ಲಿಶ್ ಕ್ಯಾಂಡಲ್ಸ್ ಪ್ಯಾಟರ್ನ್ ಅಷ್ಟ ಹೇಳ್ತೀನಿ. Bullish, inverted hammer, hammer. Okay, ಇಲ್ಲಿ ನೋಡಿ, ಇಲ್ಲಿ ಕೂಡ ಇದು ಸೈಡ್ ವೇಸ್ ಇದೆ. ಈ ಸೈಡ್ ವೇಸ್ ನಲ್ಲಿ ಇಲ್ಲಿ ಹ್ಯಾಮರ್ ಆಗಿದೆ ನೋಡಿ, ಇದು ಹ್ಯಾಮರು, ಇದು ಹ್ಯಾಮರು, ಅದರ ಪಕ್ಕನೇ ಇನ್ವರ್ಟೆಡ್ ಹ್ಯಾಮರ್ ಕೂಡ ಆಗಿದೆ. ಅಂದ್ರೆ ನಿಮಗೆ ಡಬಲ್ ಕನ್ಫರ್ಮೇಶನ್ ಮಾರ್ಕೆಟ್ ನಲ್ಲಿ ಸಿಕ್ಕಿದೆ. ಈ ಸ್ಟಾಕ್ ನಲ್ಲಿ ನಿಮಗೆ ಡಬಲ್ ಕನ್ಫರ್ಮೇಶನ್ ಸಿಕ್ಕಿದೆ. ಡಬಲ್ ಕನ್ಫರ್ಮೇಶನ್ ಸಿಕ್ಕ ಮೇಲೆ ನಿಮ್ಗೆ ನೋಡು, ಇಲ್ಲಿ ಏನಾದ್ರು 421ಗೆ ನೀವು ಏನಾದ್ರು ಬೈ ಮಾಡಿದ್ರೆ ನೋಡಿ ಎಷ್ಟಾಗಿದೆ, 484 ಹೋಗಿದೆ. ಓಕೆ, 484 ನೀವು ಟಾರ್ಗೆಟ್ ನ ಅಚೀವ್ ಮಾಡಬಹುದು. ಹ್ಯಾಮರ್ ಮತ್ತೆ ಇನ್ವರ್ಟೆಡ್ ಹ್ಯಾಮರ್ ಯಾವ ರೀತಿ ಮೂವ್ಮೆಂಟ್ ಆಗಿದೆ ಅಂತೂ ಕೂಡ ನೀವು ನೋಡಬಹುದು. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ನೋಡಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕೂಡ ಹ್ಯಾಮರ್ ಆಗಿದೆ. ಇಲ್ಲಿ ಕೂಡ ನೀವು ನೋಡಬಹುದು ಹ್ಯಾಮರ್ ಆಗಿದೆ. ಹ್ಯಾಮರ್ ಆದ್ಮೇಲೆ ಅಪ್ ಟ್ರೆಂಡ್ ಅಲ್ಲಿ ಮಾರ್ಕೆಟ್ you ಆಗಿದೆ. ಓಕೆ, ಈ trend up trend. Okay, next ಬಂದ್ಬಿಟ್ಟು ನೋಡಿ, ಇಲ್ಲೂ ಕೂಡ ಹ್ಯಾಮರ್ ಆಗಿದೆ. ಹ್ಯಾಮರ್ ಆದ್ಮೇಲೆ ಮೇಲ್ಗಡೆ ಹೋಗಿದೆ. ಆಮೇಲೆ ಮತ್ತೆ ಇನ್ನೊಂದು ನಾನು ನಿಮ್ಗೆ ಹೇಳಿದ್ದೆ, shooting star. Okay, shooting star ಆದ್ರೆ ಯಾವ ರೀತಿ ಮಾರ್ಕೆಟ್ ನಲ್ಲಿ ಡೌನ್ ಟ್ರೆಂಡ್ ಆಗತ್ತಂತ. ಓಕೆ, ಶೂಟಿಂಗ್ ಸ್ಟಾರ್ ಮತ್ತು ಹ್ಯಾಂಗಿಂಗ್ ಮ್ಯಾನ್. ಹ್ಯಾಮರ್ ಯಾವಾಗ ಆಗುತ್ತೆ? ಅದರ ಉಲ್ಟಾ ಅಂದ್ರೆ ಡೌನ್ ಟ್ರೆಂಡ್ ನಲ್ಲಿ ನೋಡಿ, ನಾನು ಹೇಳ್ತೀನಿ ನಿಮ್ಗೆ, ಸಪೋರ್ಟ್ ನಲ್ಲಿ ಡೌನ್ ಟ್ರೆಂಡ್ ನಲ್ಲಿ ಏನಾಗುತ್ತೆ, ಹ್ಯಾಮರ್ ಮತ್ತೆ ನೋಡಿ ಇದು ಡೌನ್ ಟ್ರೆಂಡು. ಈ ಡೌನ್ ಟ್ರೆಂಡ್ ಅಲ್ಲಿ ನಾನು ಸಪೋರ್ಟ್ ಅಂತ ನಿಮ್ಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ತೀನಿ. ಈ ಸಪೋರ್ಟ್ ನಲ್ಲಿ ನೋಡಿ ಹ್ಯಾಮರ್ ನಿಮ್ಗೆ ಡ್ರಾ ಮಾಡಿ ಕೂಡ ತೋರಿಸ್ತೀನಿ. ಓಕೆ, ಈ ರೀತಿ ಹ್ಯಾಮರ್ ಕೂಡ ನೀವು ಮಾರ್ಕ್ ಮಾಡಬಹುದು. ಈಗ ನಿಮಗೆ ನಾನು ಹೇಳಿದ್ದೆ ಹ್ಯಾಮರ್ ಯಾವ ರೀತಿ ಆಗತ್ತಂತ. ಬಾಟಮ್ ನಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಕೂಡ ಇದೇ ರೀತಿ ಆಗತ್ತೆ. ನೀವು ನೋಡ್ಬೋದು ಯಾವ ರೀತಿ ಅಂದ್ರೆ ಕ್ರಿಯೇಟ್ ಆಗ್ಬೋದು ಅಂತ. ಯಾವಾಗ ನಾವು ಹ್ಯಾಮರ್ ಮತ್ತೆ ಇನ್ವರ್ಟೆಡ್ ಹ್ಯಾಮರ್ ಇವೆಲ್ಲ ಬಾಟಮ್ ನಲ್ಲಿ ಆಗುತ್ತೆ, ಅಲ್ಲಿಂದ ಮಾರ್ಕೆಟ್ ನಲ್ಲಿ ನಾವು ಬುಲ್ಲಿಶ್ ನೋಡ್ಬೋದು. ಈ ರೀತಿ ನಾವು ಇನ್ವರ್ಟೆಡ್ ಹ್ಯಾಮರ್ ಮತ್ತು ಹ್ಯಾಮರ್ ಇವಾಗ ನೋಡಿದ್ದೇವೆ. ಹ್ಯಾಮರ್ ಮತ್ತು ಇನ್ವರ್ಟೆಡ್ ಹ್ಯಾಮರ್ ಯಾವಾಗ ಉಲ್ಟಾ ರೆಸಿಸ್ಟೆಂಟ್ ನಲ್ಲಿ ಕ್ರಿಯೇಟ್ ಆಗುತ್ತವೆ. ರೆಸಿಸ್ಟೆಂಟ್ ಅಂದ್ರೆ ಅಪ್ ಟ್ರೆಂಡ್ ನಲ್ಲಿ ಆಗುತ್ತವೆ. ಅವಾಗ ನಾವು ಮಾರ್ಕೆಟ್ ನಲ್ಲಿ ಬೇರಿಶ್ ಅನ್ನ ನೋಡಬಹುದು. ಓಕೆ, ಇವಾಗ ಹ್ಯಾಮರ್ ಮತ್ತೆ ಇನ್ವರ್ಟೆಡ್ ಹ್ಯಾಮರ್ ಆದ್ಮೇಲೆ ನೋಡಿ, hammer create on Bottom. Okay, hammer ಮತ್ತು inverted hammer create on bottom. Okay, ಅದಾದ್ಮೇಲೆ ನೆಕ್ಸ್ಟ್, ಇವಾಗ ನೆಕ್ಸ್ಟ್ ನಾವು ನೋಡೋಣ ಇನ್ವರ್ಟೆಡ್ ಹ್ಯಾಮರ್ ಮತ್ತು ಶೂಟಿಂಗ್ ಸ್ಟಾರ್, ಶೂಟಿಂಗ್ ಸ್ಟಾರ್ ಮತ್ತು ಹ್ಯಾಂಗಿಂಗ್ ಮ್ಯಾನ್. ಅಪ್ ಟ್ರೆಂಡ್ ನಲ್ಲಿ ಯಾವಾಗ ಇನ್ವರ್ಟೆಡ್ ಮತ್ತು ಇದು ನೋಡಿ ಟ್ರೆಂಡ್ ಯಾವ್ದಿದೆ, ಇದು ಅಪ್ ಟ್ರೆಂಡ್ ಮತ್ತು ಇದು ಡೌನ್ ಟ್ರೆಂಡ್. ಇದು ಟ್ರೆಂಡ್ ಬಂದ್ಬಿಟ್ಟು ಇದು ಅಪ್ ಟ್ರೆಂಡು ಮತ್ತು ಇದು ಡೌನ್ ಟ್ರೆಂಡ್. ಅಂದ್ರೆ ರೆಸಿಸ್ಟೆನ್ಸ್ ನಲ್ಲಿ ಹ್ಯಾಂಗಿಂಗ್ ಮತ್ತು ಶೂಟಿಂಗ್ ಸ್ಟಾರ್ ಆಗಿದೆ ಅಂತ ನೋಡೋಣ, ಯಾವ ರೀತಿ ಆಗಿದೆ ಅಂತ ನೋಡೋಣ. ಓಕೆ, ನೋಡಿ ಇದಾಗಿದೆಲ್ಲ ಎಲ್ಲಿ ನಿಮ್ಗೆ ಕಾಣ್ತಾ ಇದೆ ಅದನ್ನು ಕೂಡ ನೋಡಿ ನೀವು ಯಾವ ರೀತಿ ಹ್ಯಾಂಗಿಂಗ್ ಮತ್ತು ಶೂಟಿಂಗ್ ಸ್ಟಾರ್ ಆಗಿದೆ ಅಂತ ನೋಡ್ಬೋದು. ಇಲ್ಲಿ ಇದೊಂದು ಶೂಟಿಂಗ್ ಸ್ಟಾರ್ ತರ ಆಗಿದೆ, ಸ್ವಲ್ಪ ಡೋಜಿ ಪ್ಯಾಟರ್ನ್ ಆಗಿದೆ, ಇದು ಬಿಡೋಣ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಕೂಡ ನೋಡೋಣ. ಹಾ, ಇಲ್ಲಿ ನೋಡಿ ಇದಾಗಿದೆಲ್ಲ, ಇದು ನೋಡಿ ಈ ಟ್ರೆಂಡ್ ಅಪ್ ಟ್ರೆಂಡು, ಇಲ್ಲಿಂದ ಡೌನ್ ಟ್ರೆಂಡ್, ಇದಾಗಿದೆ ಹ್ಯಾಂಗಿಂಗ್ ಮ್ಯಾನ್. ಓಕೆ, ಇದು ಹ್ಯಾಂಗಿಂಗ್ ಮ್ಯಾನ್. ಹಾ, ಅದಾದ್ಮೇಲೆ ನೆಕ್ಸ್ಟ್ ಈಗ ಬೇರೆ ಸ್ಟಾಕ್ ನೋಡೋಣ. ಇದು ವೇದಾಂತ ಆಯ್ತು. ನೆಕ್ಸ್ಟ್ ಜಿಯೋ ಫೈನಾನ್ಸ್ ನಲ್ಲಿ ನೋಡೋಣ. ಜಿಯೋ ಫೈನಾನ್ಸ್ ನಲ್ಲಿ ಕೂಡ ನಾವು ನೋಡೋಣ. ಜಿಯೋ ಫೈನಾನ್ಸ್ ನಲ್ಲಿ ಯಾವ ರೀತಿ ಮೂವ್ಮೆಂಟ್ ಆಗಿದೆ ಅಂತ ಕೂಡ ನೋಡೋಣ. ನೋಡಿ, ಇದು ಟ್ರೆಂಡ್ ಒಂದು ಅಪ್ ಟ್ರೆಂಡು, ಇಲ್ಲಿಂದ ಡೌನು, ಇದು ಅಪ್ಪು. ಓಕೆ, ಇವಾಗ ಇದು ನೋಡಿ ಇನ್ವರ್ಟೆಡ್ ಹ್ಯಾಮರ್ದು ಉಲ್ಟಾಗಿದೆಯಲ್ಲ, ಇದು ಇನ್ವರ್ಟೆಡ್ ಹ್ಯಾಮರ್ದು ಉಲ್ಟಾಗಿದೆಯಲ್ಲ, ಇದಕ್ಕೆ ಏನಂತಾರೆ, ಇದಕ್ಕೆ ಏನಂತಾರೆ ಹೇಳಿ ಕಮೆಂಟ್ ಮಾಡಿ. ಓಕೆ, ನೀವು ಕಮೆಂಟ್ ಕೂಡ ಮಾಡಿ, ನೋ ಪ್ರಾಬ್ಲಮ್, ನಾನು ಆಮೇಲೆ ನೋಡ್ತೀನಿ. ನೀವು ಉಲ್ಟಾ ಆದ್ಮೇಲೆ ಇದು ಏನಾಗಿದೆ, ಇದು ಶೂಟಿಂಗ್ ಸ್ಟಾರ್. ಏನಾಗಿದೆ? ಶೂಟಿಂಗ್ ಸ್ಟಾರ್, ಇದು ಶೂಟಿಂಗ್ ಸ್ಟಾರ್. ಓಕೆ, ನೋಡಿ ಯಾವ ರೀತಿ ಆಗಿದೆ. ಆಮೇಲೆ ಶೂಟಿಂಗ್ ಸ್ಟಾರ್ ಆದ್ಮೇಲೆ ಇಲ್ಲಿ ನೋಡಿ, ಇದು ಬಾಟಮ್ ನಲ್ಲಿ ಆಗಿಲ್ಲ, ಬಾಟಮ್ ಅಲ್ಲಿ ಈ ಬಾಟಮ್ ನಲ್ಲಿ ಆಗ್ಬೇಕು, ಇದು ಬಾಟಮ್. ಓಕೆ, ಬಾಟಮ್ ಅಂದ್ರೆ ಇದು ಬಾಟಮ್, ಇದು ಅಪ್ಪರ್ ಸೈಡ್, ಅಂದ್ರೆ ಇದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೂಡ ಅಂತಾರೆ. ಇದನ್ನು ಕೂಡ ನೀವು ಒಂದ್ ಕ್ಲಾಸ್ ತಗೋತೀನಿ. ಇದು ಅಪ್ಪರ್ ಮತ್ತು ಇದು ಬಾಟಮ್ ಮತ್ತು ಇದು ರೆಸಿಸ್ಟೆನ್ಸ್. ಓಕೆ, ಇದು ಇಲ್ಲಿ ಕೂಡ ಹ್ಯಾಂಗಿಂಗ್ ಮ್ಯಾನ್ ಆಗಿದೆ ನೋಡಿ. ಈ ಹ್ಯಾಮರ್ ಇಲ್ಲಾದ್ರೆ ಹ್ಯಾಮರು, ಮೇಲ್ಗಡೆ ಆದ್ರೆ ಹ್ಯಾಂಗಿಂಗ್ ಮ್ಯಾನ್. ಓಕೆ, ಅದನ್ನು ಕೂಡ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಎರೋ ಮಾರ್ಕು ಇದು ಹ್ಯಾಂಗಿಂಗ್ ಮ್ಯಾನ್. ಓಕೆ, ನೆಕ್ಸ್ಟ್ ನೋಡೋಣ. ಇವಾಗ ಇಲ್ಲಿ ನೆಕ್ಸ್ಟ್ ನೋಡಿ, ಈ ಟ್ರೆಂಡ್ ಬಂತು ಡೌನ್ ಟ್ರೆಂಡ್ ಆಗಿತ್ತು. ಡೌನ್ ಟ್ರೆಂಡ್ ಆದ್ಮೇಲೆ ಇದು ಕೆಳಗಡೆ ಬಂತು. ಅಂದ್ರೆ ಈ ಸಪೋರ್ಟ್ ತಗೊಂಡ್ಮೇಲೆ ಇಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಕ್ರಿಯೇಟ್ ಆಗಿದೆ. ಎಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇರಬೇಕು. ಇದು ನೋಡಿ, ಇದು ಇನ್ವರ್ಟೆಡ್ ಹ್ಯಾಮರ್, ಇದು ಬಂದ್ಬಿಟ್ಟು ಇನ್ವರ್ಟೆಡ್ ಹ್ಯಾಮರ್. ಓಕೆ, ಕಾಣಿಸ್ತಿದ್ಯಾ? Inverted hammer. Okay, ಅದಾದ್ಮೇಲೆ ನೀವು ಮತ್ ನೆಕ್ಸ್ಟ್ ಇದು ಬಂತು ಟ್ರೆಂಡ್ ಏನಾಯ್ತು, ಅಪ್ ಟ್ರೆಂಡು. ಇದು ಅಪ್ ಸೈಡ್ ಆಯ್ತು, ಇದು ಬಾಟಮ್ ಸೈಡ್ ಆಯ್ತು. ಇಲ್ಲಿ ನೋಡಿ, ಹ್ಯಾಮರ್ ಕೂಡ ಇಲ್ಲ ಆಗಿದೆ. ಹ್ಯಾಮರ್ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಹ್ಯಾಮರ್ ಓಕೆ, ನಿಮ್ಗೆ ಕಾಣ್ಬೋದು. ಹ್ಯಾಮರ್ ನಾನು ಎಷ್ಟು ಚೆನ್ನಾಗಿ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಪಿನ್ ಟು ಪಿನ್. ಯಾರಿಗೆಲ್ಲ ಬೇಸಿಕ್ ಕೂಡ ನಾಲೆಜ್ ಇಲ್ಲ ಅವ್ರು ನೋಡ್ಬೋದು. ಕ್ಯಾಂಡಲ್ ಅಂದ್ರೆ ಏನು, ಕ್ಯಾಂಡಲ್ ಬಗ್ಗೆ ಯಾವ ರೀತಿನ single candlestick pattern explain ಮಾಡ್ತಾ ಇದೀನಿ ಅಂದ್ರೆ ಈಸಿಯಾಗಿ ನೀವು ತಿಳ್ಕೊಬಹುದು. STOCK MARKET ನಲ್ಲಿ ಹ್ಯಾಮರ್ ಆದ್ಮೇಲೆ ಬುಲ್ಲಿಶ್ ಆಗ್ತಾ ಇದೆ, ಇನ್ವರ್ಟೆಡ್ ಹ್ಯಾಮರ್ ಆದ್ಮೇಲೆ ಕೂಡ ಬುಲ್ಲಿಶ್ ಆಗ್ತಾ ಇದೆ. ಯಾವಾಗ ಶೂಟಿಂಗ್ ಸ್ಟಾರ್ ಆಗುತ್ತೆ, ಯಾವಾಗ ಇದೆ ಉಲ್ಟಾ ರಿವರ್ಸಲ್ ಶೂಟಿಂಗ್ ಸ್ಟಾರ್ ಅಥವಾ ಹ್ಯಾಂಗಿಂಗ್ ಮ್ಯಾನ್ ಆಗುತ್ತೆ, ಅಲ್ಲಿಂದ ಮಾರ್ಕೆಟ್ ನಲ್ಲಿ ನಾವು ಡೌನ್ ಕೂಡ ನೋಡ್ಬೋದು. ಇದು ನೋಡಿ, ಇದು ಶೂಟಿಂಗ್ ಸ್ಟಾರ್ ಮೇಲ್ಗಡೆ ಆಗಿದೆಲ್ಲ, ಟ್ರೆಂಡ್ ನಲ್ಲಿ ಅಪ್ ಟ್ರೆಂಡ್ ನಲ್ಲಿ ಆಗಿದೆ. ಇದು ಶೂಟಿಂಗ್ ಸ್ಟಾರ್, ಇದು ಶೂಟಿಂಗ್ ಸ್ಟಾರ್. ಅದಾದ್ಮೇಲೆ ನೆಕ್ಸ್ಟ್ ನೋಡಿ, ಇಲ್ಲಿ ಕೂಡ ಶೂಟಿಂಗ್ ಸ್ಟಾರ್ ಆಗಿದೆ. ಇಲ್ಲಿ ಕೂಡ ಶೂಟಿಂಗ್ ಸ್ಟಾರ್ನ ನೀವು ನೋಡಬಹುದು. ಇದು ಕೂಡ ಶೂಟಿಂಗ್ ಸ್ಟಾರ್ ಆಗಿದೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಹ್ಯಾಮರ್ ಆಗಿದೆ. ಇದು ಹ್ಯಾಮರ್ ಕ್ಯಾಂಡಲ್. ನಾನು ಈ ರೀತಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಹ್ಯಾಮರ್ ಕ್ಯಾಂಡಲ್ ನೋಡ್ಬೋದು. ಹ್ಯಾಮರ್ ಆದ್ಮೇಲೆ ಇಲ್ಲಿ ಮೇಲ್ಗಡೆ ಹೋಗಿದೆ, ಮತ್ತೆ ಕೆಳಗಡೆ. ಇವಾಗ ಈ ಸಪೋರ್ಟ್ ನಲ್ಲಿ ಇದೆ. ಇದು ಸ್ಮಾಲ್ ಇನ್ವರ್ಟೆಡ್ ಹ್ಯಾಮರ್ ಕೂಡ ಆಗಿದೆ. ಇಲ್ಲಿ ಯಾವುದೇ ರೀತಿ ಇವತ್ತು ಪ್ಯಾಟರ್ನ್ ಆಗಿಲ್ಲ. ಬಟ್ ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗತ್ತಂತ. ಇಲ್ಲಿ ನೋಡಿ, ಇಲ್ಲಿ ಬೆಸ್ಟ್ ಅಂದ್ರೆ ಇಲ್ಲಿ ಕೂಡ ಶೂಟಿಂಗ್ ಸ್ಟಾರ್ ಕ್ರಿಯೇಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಕೂಡ ಶೂಟಿಂಗ್ ಸ್ಟಾರ್ ಆಗಿದೆ. ಈ ಶೂಟಿಂಗ್ ಸ್ಟಾರ್ ಯಾವಾಗ ಕ್ರಿಯೇಟ್ ಆಗಿದೆ? When shooting star is create, then market will be bearish. ಯಾವಾಗ ಮಾರ್ಕೆಟ್ ನಲ್ಲಿ ಅಪ್ ಟ್ರೆಂಡ್ ನಲ್ಲಿ ಶೂಟಿಂಗ್ ಸ್ಟಾರ್ ಅಥವಾ ಹ್ಯಾಂಗಿಂಗ್ ಮ್ಯಾನ್ ಆಗುತ್ತೆ, ಅಲ್ಲಿಂದ ನಾವು ಡೌನ್ ಫಾಲ್ ನ ನೋಡಬಹುದು. ನೀವು ಯಾವಾಗ ಇಲ್ಲಿ ಪ್ರಾಫಿಟ್ ತಗೊಂಡು ಸೆಲ್ ಕೂಡ ಮಾಡಬಹುದು ಇಮಿಡಿಯೇಟ್ಲಿ. ನೋಡಿ, ಇಲ್ಲಿ 317ಕ್ಕೆ ಶೂಟಿಂಗ್ ಸ್ಟಾರ್ ಆಗಿದೆ. ಇಲ್ಲಿಂದ ಕೆಳಗಡೆ ಈ ಬೇಸ್ಮೆಂಟ್ಗೆ 290ಗೆ ಬಂದಿದೆ. ಓಕೆ, ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ಪ್ಯಾಟರ್ನ ನೋಡೋಣ. ನಾನು ನಿಮಗೆ ಹ್ಯಾಮರು, ಇನ್ವರ್ಟೆಡ್ ಹ್ಯಾಮರ್ ಬಾಟಮ್ನಲ್ಲಿ ಹೇಳಿದೆ ಎರಡು. ಆಮೇಲೆ ರೆಸಿಸ್ಟೆನ್ಸ್ನಲ್ಲಿ ಅಪ್ಸೈಡಲ್ಲಿ ಹ್ಯಾಂಗಿಂಗ್ ಮ್ಯಾನು ಮತ್ತು ಶೂಟಿಂಗ್ ಸ್ಟಾರ್ ಕೂಡ ಹೇಳಿದೆ. ಓಕೆ, ಇದು ನೋಡಿ, ಈ ಟ್ರೆಂಡ್ ಬಂದು ಅಪ್ ಟ್ರೆಂಡು. ಇಲ್ಲಿ ನೋಡಿ, ಇಲ್ಲಿ ಶೂಟಿಂಗ್ ಸ್ಟಾರ್ ಆಗಿದೆ ಮತ್ತು ಇಲ್ಲಿ ಹ್ಯಾಂಗಿಂಗ್ ಆಗಿದೆ. ಓಕೆ, ಮಾರ್ಕ್ ಮಾಡ್ತೀನಿ. ಇದು ಹ್ಯಾಂಗಿಂಗು, ಇದು ಶೂಟಿಂಗ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಈ ಟ್ರೆಂಡ್ ಬಂತು ಡೌನ್, ಕಂಟಿನ್ಯೂಸ್ಲಿ ಟ್ರೆಂಡ್ ಡೌನ್ ಇದೆ. ಇಲ್ಲಿ ಏನಾದರೂ ನಮ್ಗೆ ಗೊತ್ತಿರೋ ಪ್ಯಾಟರ್ನ್ ಆಗಿದೆ ನೋಡೋಣ. ನಮ್ಗೆ ಗೊತ್ತಾಗಿದ್ದ ಪ್ಯಾಟರ್ನ್ ಇದು ನೋಡಿ, ಎಕ್ಸಾಕ್ಟ್ ಇದು ಟ್ರೆಂಡ್ ಅಪ್ ಟ್ರೆಂಡು. ಇಲ್ಲಿ ಏನಾಗಿದೆ, ನೀವು ಹ್ಯಾಮರ್ ಅನ್ಬೇಡಿ, ಇದನ್ನ ಹ್ಯಾಮರ್ ಅನ್ಬೇಡಿ, ಹ್ಯಾಮರ್ ಉಲ್ಟಾ ಹ್ಯಾಂಗಿಂಗ್ ಮ್ಯಾನ್, ಹ್ಯಾಮರ್ ಉಲ್ಟಾ ಹ್ಯಾಂಗಿಂಗ್ ಮ್ಯಾನ್ ಆಗಿದೆ. ಇದು ಏನು ಹ್ಯಾಂಗಿಂಗ್ ಮ್ಯಾನ್ ಕಾಣಿಸ್ತಿದೆಯಾ? ಇಷ್ಟು ಕ್ಲಿಯರ್ ಆಗಿ, ಇಷ್ಟು ಈಸಿಯಾಗಿ ನಾನು ಹೇಳ್ತಾ ಇದ್ದೀನಿ. ಡೌಟ್ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ, ನೋ ಪ್ರಾಬ್ಲಮ್, ನಾನು ಇಂಪ್ರೂವ್ಮೆಂಟ್ ಮಾಡ್ತೀನಿ. ನೋಡಿ, ಹ್ಯಾಮರ್ ಆಗಿದೆ. ಈ ಹ್ಯಾಮರ್ ಆದ್ಮೇಲೂ ಕೂಡ ಹ್ಯಾಮರ್ ಕಾಣ್ತಾ ಇದೆ, ಸಾರಿ, ಇದು ಹ್ಯಾಂಗಿಂಗ್ ಮ್ಯಾನ್. ಏನು ಹ್ಯಾಂಗಿಂಗ್ ಮ್ಯಾನ್, ಹ್ಯಾಮರ್ ಅಲ್ಲ, ಹ್ಯಾಂಗಿಂಗ್ ಮ್ಯಾನ್. ಹ್ಯಾಂಗಿಂಗ್ ಮ್ಯಾನ್ ಆದ್ಮೇಲೆ ಇಲ್ಲಿಂದ ಮಾರ್ಕೆಟ್ ನಲ್ಲಿ ನಾವು ಡೌನ್ ಫಾಲ್ ನ ನೋಡ್ಬೋದು. ನೋಡಿ, ಹ್ಯಾಂಗಿಂಗ್ ಮ್ಯಾನ್ ಆದ್ಮೇಲೆ ಎಷ್ಟು ಡೌನ್ ಫಾಲ್ ನ ನೋಡಿದೀವಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ನಿಮಗೆ hammer, inverted hammer, hanging man ಮತ್ತು ಶೂಟಿಂಗ್ ಸ್ಟಾರ್ 4 ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಮಾರ್ಕೆಟ್ ನಲ್ಲಿ ತೋರಿಸಿದ್ದೀನಿ. ಓಕೆ, ಹ್ಯಾಮರ್ ಮತ್ತು ಇನ್ವರ್ಟೆಡ್ ಹ್ಯಾಮರ್ ಮತ್ತೆ ಶೂಟಿಂಗ್ ಸ್ಟಾರ್ ನ ನೋಡಿದಿರಾ, ಹ್ಯಾಂಗಿಂಗ್ ಮ್ಯಾನ್ ಕೂಡ ನೋಡಿದಿರಾ. ಅಪ್ ಟ್ರೆಂಡ್ ನಲ್ಲಿ, ಡೌನ್ ಟ್ರೆಂಡ್ ನಲ್ಲಿ, ಬೇಸ್ ನಲ್ಲಿ ಅಂದ್ರೆ ಸಪೋರ್ಟ್ ನಲ್ಲಿ ಹ್ಯಾಮರ್ ಮತ್ತು ಇನ್ವರ್ಟೆಡ್ ಆಗತ್ತೆ. ಅದೇ ರೆಸಿಸ್ಟೆನ್ಸ್ ನಲ್ಲಿ ಇನ್ವರ್ಟೆಡ್ ಸಾರಿ ಹ್ಯಾಂಗಿಂಗ್ ಮ್ಯಾನ್ ಮತ್ತು ಶೂಟಿಂಗ್ ಸ್ಟಾರ್ ಆಗುತ್ತೆ. ಯಾವ ರೀತಿ ಮಾರ್ಕೆಟ್ ನಲ್ಲಿ ಮೂವ್ಮೆಂಟ್ ಆಗಿದೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ. ಓಕೆ, ಇನ್ನು ಹೆಚ್ಚಿನ ವಿಡಿಯೋಗಾಗಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ STOCK MARKET ಕಲಿಬೇಕಂತೀರಾ ಅವರೆಲ್ಲ ವಿಡಿಯೋನ ಶೇರ್ ಮಾಡಿ. Thank you, thank you so much.